ಒಂದು ಹೊಸ ಫಾರ್ಮುಲಾ ಹೇಳ್ತೀನಿ ಕೇಳು. ದೇವರು ಇಲ್ಲ, ದೇವನೂ ಇಲ್ಲ. ಇದ್ರೂ ಅವರಿಬ್ರು ಕಣಿಗೆ ಕಾಣಲ್ಲ. ಆದರೆ ಒಂದಿದೆ, ಅದೇ ನಿಜ. ದಿನಾ ಕಾಣಿಸುತ್ತೆ, ರೂಪ ಬೇರೆ ಬೇರೆ.
ಏನ್ ಸರ್ ಅದು?
ಹಾಯ್ ರಾಣಿ, ಮೂವಿಗೆ ಹೋಗೋಣ?
ಅಪ್ಪನ ಬುಕ್ಕಲ್ಲಿ ಹದಿನೆಂಟು ಲಕ್ಷ ರೂಪಾಯಿ ಚೆಕ್ ಸಿಕ್ಕಾಯ್ತು ಅಣ್ಣ.
ಹದಿನೈದು ವರ್ಷದಿಂದ ನೀವು ಜಾಗ ಮಾರಿದ್ರಿ, ಅದ್ರ ಪಾಲು ಇನ್ನೂ ನಿಮ್ಗಿದೆ.
ಹೌದಾ?
ನಾವ್ ಹೆಣ್ಮಕ್ಳು ಎಷ್ಟು ಮುಗ್ದೆ ಮತ್ತೆ ಅಮಾಯಕರು ಅಂದ್ರೆ ನಮ್ ಕುತ್ತಿಗೆಗೆ ಯಾಕೆ ತಾಳಿ ಕಟ್ತಾರೆ ಅಂತಾನೆ ಗೊತ್ತಿಲ್ಲ.
ನಾನು ನಿನ್ನ ಕೈಗೆ ತಾಳಿ ಕಟ್ತೀನಿ.
ಹಾಂ, ನಮ್ಮ ತಂದೆ ಬಳಿ ನಿಮ್ಮದೊಂದು ಚೆಕ್ ಇತ್ತು, ಅದ್ರ ಬಗ್ಗೆ ಮಾತಾಡಬೇಕಿತ್ತು ಸರ್.
ಒಂದು ಅಗ್ರಿಮೆಂಟ್ ಸಿಕ್ಕಿತ್ತು, ಅದ್ರ ಬಗ್ಗೆ ಮಾತಾಡೋಣ ಅಂತ.
ಯಾರೋ ದುಡ್ದಿದ್ದ ದುಡ್ಡು ನಿನ್ಗೆ ಹೆಂಗಪ್ಪ ಸಿಗುತ್ತೆ?
ನಮ್ಮ ಅಪ್ಪನ ದುಡ್ಡು ನಂದೇ ಅಲ್ವೇನ್ರಿ?
ಯಾಕೆ ಅಷ್ಟೊಂದು ಆಶ್ಚರ್ಯದಿಂದ ನೋಡ್ತಿದ್ಯಾ? ಸಮಯ ಬಂದರೆ ಬಟ್ಟೆನೂ ಬದಲಾಗುತ್ತೆ, ಎಲ್ಲವೂ ಬದಲಾಗುತ್ತೆ.
ಚೆಕ್ ಬೌನ್ಸ್ ಕೇಸ್ ಹಾಕಿ ಕೋರ್ಟ್ ಕಲ್ಸ್ಬಿಡ್ತೀನಿ.
ನನಗೆ ನಾನು ಭೂಮಿ ಪಾಲು ಕೊಡದಿದ್ರೆ ನಾನು ಕೇಸ್ ಹಾಕ್ತೀನಿ.
ಅವ್ರು ಅನ್ಕೊಂಡಿದ್ದೆಲ್ಲ ಸಿಕ್ತಲ್ವಾ ಸರ್?
ಆದರೆ ಒಬ್ಬರು ನೆಮ್ಮದಿಯಿಂದ ಇರಲಿಲ್ಲ.
ಯಾಕೆ ಸರ್, ಏನಾಯ್ತು?